ಹಾಯ್, ಹೆಲೋ, ನಮಸ್ಕಾರ. ಕಮ್ಮಿ ಬಜೆಟ್ಗೆ ಒಳ್ಳೆ ಊಟ ಮಾಡಬೇಕಾ? ಅದು ಕೂಡ ಅನ್ಲಿಮಿಟೆಡ್ ಆಗಿ ತಿನ್ಬೇಕಾ? ಸೊ ಹಾಗಿದ್ರೆ ಈ ಕೂಡಲೇ ಜಯನಗರ 4th ಬ್ಲಾಕ್ಗೆ ಬನ್ನಿ. ಇಲ್ಲಿ 399 ರುಪೀಸ್ಗೆ ಒಳ್ಳೆ ಬಫೆ ಸಿಸ್ಟಮ್ನಲ್ಲಿ ಊಟ ಸಿಗುತ್ತೆ. ಸೊ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಜಯನಗರ 4th block ನಲ್ಲಿರುವಂತಹ ದೇಸಿ ಮಸಾಲಾಗೆ. ಇದು ಜಯನಗರ ಬಸ್ ಸ್ಟಾಪ್ ಪಕ್ಕನೇ ಇದೆ, ಒಂಚೂರು ಆ ಕಡೆ ಹೋಗ್ಬೇಕು ಅಷ್ಟೇ. desi masala ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದಂತೆ ಜ್ಯೂಸ್ಗಳು ಸಿಗುತ್ತೆ. ಯಾವ ಜ್ಯೂಸ್ ಬೇಕೋ ಎಲ್ಲಾನು ಕೂಡ ಸಿಗುತ್ತೆ. ಸೊ ಬಫೆಯಲ್ಲಿ ಏನೇನಿದೆ ಅಂತ ಈ ಲಿಸ್ಟಲ್ಲಿ ಇದೆ ನೋಡಿ. ನಾನ್ ಏನೇನ್ ತಿಂದೆ ಅಂತ ಅಂದ್ರೆ ನಾನ್ ಹೇಳಲ್ಲ, ನೀವೇ ನೋಡಿ. ಈ ಬಫೆ ಸಿಸ್ಟಮ್ನಲ್ಲಿ 2 ವರ್ಷದ ಹಿಂದೆ 200, 300 ಸಮಥಿಂಗ್ ಇತ್ತು. ಇವಾಗ 399 ಅಂದ್ರೆ ತಗೋಬೋದು ನೀವು. ಅನ್ಲಿಮಿಟೆಡ್ ಫುಡ್ಡು, ಎಷ್ಟು ಬೇಕಾದ್ರೂ ತಗೊಂಡು ತಿನ್ಬೋದು. ಬಟ್ ಇಲ್ಲಿ ವೆಜ್ ಮಾತ್ರ ಸಿಗುತ್ತೆ, ನಾನ್ ವೆಜ್ ಇಲ್ಲ. ವೆಜ್ಜಲ್ಲೇ ನೂಡಲ್ಸು, ಫ್ರೈಡ್ ರೈಸು, ಪಲಾವು, ಹಾಗೇನೆ ಸ್ವೀಟ್ಸಲ್ಲಿ ಜಾಮೂನು, ಪಾಯಸ, ಒಂದು ಮೂರ್ನಾಲ್ಕು ವೆರೈಟಿ ಸೂಪ್ಸು, ಸಾಂಬಾರ್ಗಳು, ರೋಟಿ, ಪನ್ನೀರ್ ವೆರೈಟಿಗಳು ಕೂಡ ಇದೆ. ಐಸ್ ಕ್ರೀಮ್ ಇದೆ, ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ ಎಲ್ಲನೂ ಕೂಡ ಇದೆ. ಸೊ ಎರಡು ಸೆಕ್ಷನ್ನಲ್ಲಿದೆ. ತುಂಬಾನೇ ಚೆನ್ನಾಗಿದೆ ಈ ಅನ್ಲಿಮಿಟೆಡ್ ಫುಡ್ ಅಂತೂ. ಸೊ ಇಷ್ಟು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇನ್ನೇನಿದ್ರು ನೀವೇ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ ಏನೇನಿದೆ ಅಂತ.